ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಇಂಚರ ಪ್ರಾಕ್ಟೀಸ್ಗೆ ಎಂದು ಡೆಲ್ಲಿಗೆ ಬಂದು ಒಂದು ವಾರ ಕಳೆದಿತ್ತು. ಹಾಗಾಗಿ ವಿವಾನ್ ಅವಳ ಬಳಿ ನಡೆದ ಎಲ್ಲವನ್ನು ಹೇಳಿ, ಅಂದು ತಾನು ಆಡಿದ ಮಾತುಗಳಿಗೆ ಕ್ಷಮೆ ಕೇಳಿ, ತಾನೂ ಸಹ ಅವಳನ್ನು ಪ್ರೀತಿಸುತ್ತಿರುವ ವಿಷಯವನ್ನು ಹೇಳಬೇಕು ಎಂದುಕೊಂಡು ಡೆಲ್ಲಿಗೆ ಬಂದಿದ್ದ. ಇಂಡಿಯನ್ ಟೀಮ್ ಕೋಚಿಂಗ್ ನಡೆಯುವ ಸ್ಟೇಡಿಯಂಗೆ ಬಂದಿದ್ದ ವಿವಾನ್ ಯಾರು ಬೇಕಾದರೂ ಒಳಗೆ ಹೋಗಲು ಅವಕಾಶ ಇಲ್ಲದಿದ್ದ ಕಾರಣ ತನ್ನನ್ನು ತಾನು ಕರ್ನಾಟಕ ಟೀಮ್ನ ಕೋಚ್ ಎಂದು ಪರಿಚಯಿಸಿಕೊಂಡು I D card ತೋರಿಸಿದ ಬಳಿಕ ಒಳಗೆ ಬಿಟ್ಟಿದ್ದರು. ನಂತರ ಇಂಚರ ಆ್ಯಂಡ್ ಟೀಮ್ ಪ್ರಾಕ್ಟೀಸ್ ಮಾಡುವಲ್ಲಿಗೆ ಬಂದು ಇಂಡಿಯನ್ ಕೋಚ್ ಆಗಿದ್ದ ಸುಶಾಂತ್ ಸಿಂಗ್ ಎನ್ನುವ ಮಧ್ಯ ವಯಸ್ಸಿನ ವ್ಯಕ್ತಿಗೆ ತಾನು ನ್ಯಾಷನಲ್ ಲೆವೆಲ್ ವಿನ್ನಿಂಗ್ ಟೀಮ್ನ ಕೋಚ್ ಎಂದು ಪರಿಚಯಿಸಿಕೊಂಡ. ಅದು ಅವರಿಗೂ ಗೊತ್ತಿದ್ದರಿಂದ ವಿವಾನ್ನನ್ನು ತುಂಬ ಗೌರವದಿಂದ ನಗುಮುಖದಿಂದ ಸ್ವಾಗತಿಸಿ ಇಂಡಿಯನ್ ಟೀಮ್ ಹುಡುಗಿಯರಿಗೆ ಪರಿಚಯಿಸಿಕೊಟ್ಟರು. ವಿವಾನ್ನನ್ನು ಅಲ್ಲಿ ನೋಡಿದ ಶಿಲ್ಪಾ ಖುಷಿಯಿಂದ ಬಂದು ಹಾಯ್ ಕೋಚ್, ಗುಡ್ ಈವ್ನಿಂಗ್ ಎಂದು ಗ್ರೀಟ್ ಮಾಡಿದಳು. ಆದರೆ ಅವನನ್ನು ನೋಡಿ ಇವನ್ಯಾಕಿಲ್ಲಿಗೆ ಬಂದ ಎಂದುಕೊಂಡು ಮುಖ ತಿರುಗಿಸಿ ನಿಂತಳು ಇಂಚರ. ಇಂಚರ ಸುಮ್ಮನೆ ನಿಂತಿರುವುದನ್ನು ನೋಡಿದ ಸುಶಾಂತ್ ಸಿಂಗ್ ಅವರು, ಇಂಚರ, ನಿಮ್ಮ ಕೋಚ್ ಬಂದಿದ್ದಾರೆ, ಅವರಿಗೆ ಗ್ರೀಟ್ ಮಾಡಲ್ವಾ ಎಂದು ಕೇಳಿದಾಗ ಕಣ್ಣು ತೇಲಿಸಿದ ಇಂಚರ ಗುಡ್ ಈವ್ನಿಂಗ್ ಕೋಚ್ ಎಂದು ಕಾಟಾಚಾರಕ್ಕೆ ಹೇಳಿ ಸುಮ್ಮನೆ ನಿಂತಳು. ನಂತರ ಸು ಸುಶಾಂತ್ ಸಿಂಗ್ ಅವರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದ Vivaan, if you don't mind, ನಾನು ಇಂಚರ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಬೋದಾ ಎಂದನು. ಪ್ರಾಕ್ಟೀಸ್ ಟೈಮ್ನಲ್ಲಿ ಬಂದು ತೊಂದರೆ ಕೊಡುತ್ತಿದ್ದರಿಂದ ಹಾಗೆ ಪರ್ಮಿಷನ್ ಕೇಳಿದ್ದ ವಿವಾನ್. ಓಹ್, it's okay, ಕರ್ಕೊಂಡು ಹೋಗಿ ಎಂದು ಪರ್ಮಿಷನ್ ಕೊಟ್ಟ ಬಳಿಕ ಇಂಚರಾಗೆ ಕಣ್ಣಲ್ಲೇ ನನ್ನ ಹಿಂದೆ ಬಾ ಎನ್ನುವಂತೆ ಸನ್ನೆ ಮಾಡಿ ಹೋಗಿದ್ದ.
ಮತ್ತೆ ಇನ್ನೊಂದು ಮತ್ತೆ ಇನ್ನೆಂದೂ ಅವನ ಮುಖ ನೋಡಬಾರದು ಎಂದುಕೊಂಡಿದ್ದ ಇಂಚರಾಗೆ ಅವನು ಬಂದು ತನ್ನನ್ನು ಡಿಸ್ಟರ್ಬ್ ಮಾಡುತ್ತಿರುವುದು ಅವಳಿಗೆ ಇಷ್ಟ ಆಗಲಿಲ್ಲ. ಆದರೂ ಎಲ್ಲರೂ ಅಲ್ಲೇ ಇದ್ದ ಕಾರಣ ಸುಮ್ಮನೆ ಅವನ ಹಿಂದೆ ನಡೆದಳು. ಸ್ಟೇಡಿಯಂನಿಂದ ಹೊರಗೆ ಕರೆದುಕೊಂಡು ಬಂದ ವಿವಾನ್, ಇಂಚರ, ನಾನು ನಾನು ನಿನ್ನ ಜೊತೆ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡಬೇಕು, ಸೊ ಯಾವುದಾದ್ರೂ ರೆಸ್ಟೋರೆಂಟ್ಗೆ ಹೋಗೋಣ ಬಾ ಎಂದವನನ್ನು ತಡೆದು, ನೋಡು, ನನಗೆ ನಿನ್ನ ಜೊತೆ ಎಲ್ಲಿಗೂ ಬರೋಕ್ಕೆ ಇಷ್ಟ ಇಲ್ಲ. ಇನ್ಫ್ಯಾಕ್ಟ್ ನಿನ್ನ ಮುಖ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ. ನಿನ್ನ ಜೊತೆ ಎಲ್ಲ ರಿಲೇಷನ್ಶಿಪ್ನೂ ಕಳ್ಕೊಂಡ ಮೇಲೆ ಉಳಿದಿರೋದು ಕೋಚ್ ಆ್ಯಂಡ್ ಸ್ಟೂಡೆಂಟ್ ರಿಲೇಷನ್ಶಿಪ್ ಅಷ್ಟೇ. ನ್ಯಾಷನಲ್ಸ್ ಮುಗಿದ ಮೇಲೆ ಅದು ಕೂಡ ಮುಗ್ದೋಯ್ತು. ಈಗ ನನ್ನ ನಿನ್ನ ಮಧ್ಯ ಯಾವ ಸಂಬಂಧನೂ ಇಲ್ಲ. ಹಾಗಾಗಿ ನನ್ನ ಜೊತೆ ಮಾತಾಡೋಕೆ ಇನ್ನೇನು ಉಳಿದಿಲ್ಲ. ಸೊ ನನ್ನ ಪಾಡಿಗೆ ನನ್ನ ಬಿಟ್ಬಿಡು. ಹಿಂದೆ ಆಗಿದ್ದೆಲ್ಲವನ್ನು ಮರೆತು ಈಗ ಹೊಸ ಇಂಚರ ಆಗಿದ್ದೀನಿ. ನನ್ನ ಹೀಗೆ ಇರೋಕ್ಕೆ ಬಿಟ್ಬಿಡು ಎಂದು ಮುಖದ ಮೇಲೆ ಹೊಡೆದಂತೆ ಹೇಳಿದಳು. ಇಂಚರ, ಪ್ಲೀಸ್ ನನ್ನ ಮಾತು ಕೇಳು ಎಂದು ಮುಂದೆ ಹೇಳುತ್ತಿದ್ದವನು ಸುತ್ತಮುತ್ತ ಜನರಿರುವುದನ್ನು ನೋಡಿ ಅವಳನ್ನು ಯಾರೂ ಇಲ್ಲದ ಕಡೆ ಅವಳ ಕೈ ಹಿಡಿದು ಕರೆದುಕೊಂಡು ಬಂದ. ಏ ವಿವಾನ್, ಬಿಡು ನನ್ನ, ನಾನು ಹೇಳ್ದೆ ತಾನೆ ನಿನ್ನ ಜೊತೆ ಬರೋಕ್ಕಿಷ್ಟ ಇಲ್ಲ ಅಂತ, ಮತ್ತೆಲ್ಲಿಗೆ ಎಳ್ಕೊ ಹೋಗ್ತಾ ಇದೀಯಾ ಎಂದಳು ಅವನಿಂದ ತನ್ನ ಕೈ ಬಿಡಿಸಿಕೊಳ್ಳುವ ಪ್ರಯತ್ನದಲ್ಲಿ. ಅವಳನ್ನು ಒಂದು ಮರದ ಬಳಿ ಕರೆದುಕೊಂಡು ಬಂದ ವಿವಾನ್, ಇಂಚರ ಪ್ಲೀಸ್ ಹತ್ತೇ ಹತ್ತು ನಿಮಿಷ ನನ್ನ ಮಾತನ್ನ ಸಮಾಧಾನವಾಗಿ ಕೇಳು. ನೀನು ಅಂದ್ಕೊಂಡಿರುವ ಹಾಗೆ ನಾನು ಯಾರ ಜೊತೆಯಲ್ಲೂ ಮದುವೆ ಆಗಿಲ್ಲ ಎಂದು ಹೇಳಿದವನಿಗೆ, ಸೊ what, ಅದಕ್ಕೆ ನಾನೇನು ಮಾಡಬೇಕು? ಮಾಡ್ತಿರೋ ಕೆಲಸ ಬಿಟ್ಟು ನಿನ್ನ ಮದುವೆ ಮಾಡಿಸ್ಬೇಕಾ ಎಂದು ಕೇಳಿದವಳ ಮುಖದಲ್ಲಿ ಸಿಟ್ಟು ಸ್ಪಷ್ಟ. ಮದುವೆ ನಿಂತೋಯ್ತು ಎಂದು ಕೇಳಿದರೆ ಖುಷಿಯಾಗ್ತಾಳೆ, ಕೊನೆ ಪಕ್ಷ ಯಾಕೆ ಮದುವೆ ಆಗಲಿಲ್ಲ ಎಂದು ಕೇಳುವ ಉತ್ಸಾಹ ಆದರೂ ತೋರಿಸ್ತಾಳೆ ಎಂದುಕೊಂಡಿದ್ದ ವಿವಾನ್ಗೆ ಅವಳ ಉತ್ತರದಿಂದ ಬೇಸರವಾಯಿತು. ಇಂಚರ, ನನಗೆ ಗೊತ್ತು ನನ್ನ ಮೇಲೆ ನೀನು ಇಷ್ಟು ಕೋಪ ಮಾಡ್ಕೊಳ್ಳೋಕ್ಕೆ ನಾನು ನಿನಗೆ ಮಾಡಿದ ಅವಮಾನ ಕಾರಣ ಅಂತ. ಅದಕ್ಕೆಲ್ಲ ನಾನು ಕ್ಷಮೆ ಕೇಳ್ತೀನಿ, ಪ್ಲೀಸ್ ನನ್ನ ಕ್ಷಮಿಸು. ನಾನು ಹಾಗೆಲ್ಲ ಮಾತಾಡಿ ನಿನಗೆ ಅವಮಾನ ಮಾಡಿದ್ದು ತಪ್ಪು ಅಂತ ನನಗೂ ಗೊತ್ತು, ಬಟ್ ಆವತ್ತಿನ ಪರಿಸ್ಥಿತಿ ಹಾಗಿತ್ತು. ಸೊ ಪ್ಲೀಸ್ ನನ್ನ ಕ್ಷಮಿಸು ಇಂಚರ. ಆವತ್ತು ನನ್ನ ಮಾತಿನಿಂದ ನೀನು ಪಟ್ಟ ನೋವಿಗಿಂತ ಹತ್ತರಷ್ಟು ನೋವು ನಾನು ಪಟ್ಟಿದ್ದೀನಿ. ಯಾಕಂದರೆ ನಾನು ಸಹ ನಿನ್ನಷ್ಟೇ ಪ್ರೀತಿ ಮಾಡ್ತಾಯಿದ್ದೆ. ಆ ವಿಷಯ ನಿನ್ನ ಹತ್ರ ಹೇಳ್ಕೋಬೇಕು ಅಂದ್ಕೊಳ್ಳೋ ಅಷ್ಟರಲ್ಲಿ ಏನೇನೋ ನಡೆದೋಯ್ತು ಎಂದು ಬೇಸರದಲ್ಲಿ ಹೇಳಿದ.
ಅವನ ಮಾತಿಗೆ ಜೋರಾಗಿ ನಕ್ಕ ಇಂಚರ, ಇದೇನಿದು ಹೊಸ ವಿಷಯ? The great Vivaan ಅವರು ನೂರಾರು ಜನರಿಗೆ ಸಂಬಳ ಕೊಡೋ ಲಕ್ಷಾಧಿಪತಿ ನನ್ನಂಥ ಮಿಡಲ್ ಕ್ಲಾಸ್ ಹುಡುಗಿಯ ಮೇಲೆ, ಅದು ತಿಂಗಳಾಯಿತು ಅಂದರೆ ಸಂಬಳಕ್ಕಾಗಿ ಕೈ ಚಾಚೋ ಆಫ್ಟರ್ ಆಲ್ ಒಬ್ಬ ಟೀಚರ್ ಮೇಲೆ ಲವ್ ಆಗಿತ್ತಾ ಎಂದು ವಿವಾನ್ನನ್ನು ಆಡಿಕೊಳ್ಳುವಂತೆ ನಗುತ್ತಾಳೆ. ನಂತರ ಮತ್ತಿನ್ನೊಂದೇನು ಹೇಳಿದೆ, ನೀನು ಮಾಡಿದ ಅವಮಾನವೆಲ್ಲ ಮರೆತು ಕ್ಷಮೆ ಕೊಡು ಅಂತ ಕೇಳಿದೆ ಅಲ್ವಾ ಎಂದು ಅವನ ಕಣ್ಣಲ್ಲಿ ಕಣ್ಣಿಟ್ಟು, ಕೊಡಲ್ಲ, ನಿನಗೆ ನಾನು ಯಾವತ್ತಿಗೂ ಕ್ಷಮೆ ಕೊಡಲ್ಲ. ಆವತ್ತು ನೀನು ನನಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಹೇಳಿ ನನ್ನ ಪ್ರೀತಿನ ರಿಜೆಕ್ಟ್ ಮಾಡಿದಿದ್ರೆ ನಿನ್ನ ಮನಸ್ಸಲ್ಲಿ ಗೆಲ್ಲೋಕೆ ನನಗೆ ಆಗಲಿಲ್ಲ ಅಂದ್ಕೊಂಡು ಸುಮ್ಮನಾಗ್ಬಿಡ್ತಿದ್ದೆ. ಆದರೆ ನೀನು ಬರೀ ನನಗೆ ಅವಮಾನ ಮಾಡಲಿಲ್ಲ, ದುಡ್ಡಿಗಾಗಿ ನೀನು ಹಿಂದೆ ಬಿದ್ದಿರುವವಳು ಎಂದು ಹೇಳಿ ನಿನ್ನ ಮೇಲೆ ಇದ್ದ ನನ್ನ ಪವಿತ್ರವಾದ ಪ್ರೀತಿಗೆ ಅವಮಾನ ಮಾಡಿದ್ಯಾ. ಇದಕ್ಕೆ ನಿನಗೆ ನಾನು ಯಾವತ್ತಿಗೂ ಕ್ಷಮೆ ಕೊಡಲ್ಲ. ಒಂದು ವೇಳೆ ನೀನು ನನ್ನನ್ನು ನಿಜವಾಗ್ಲೂ ಪ್ರೀತಿ ಮಾಡಿದ್ದೇ ಆಗಿದ್ದಿದ್ರೆ ಅದೆಂಥದ್ದೇ ಸಂದರ್ಭ ಬಂದಿದ್ರೂ ನನಗೆ ಅವಮಾನ ಮಾಡ್ತಿರ್ಲಿಲ್ಲ, ನೀನು ಪ್ರೀತಿಸಿದ ಹುಡುಗಿಯನ್ನು ಬಿಟ್ಕೊಡ್ತಿರ್ಲಿಲ್ಲ. ಆಗಿಲ್ಲದ ಪ್ರೀತಿ ಈಗಿದ್ದಕ್ಕಿದ್ದ ಹಾಗೆ ಹೇಗೆ ಬಂತು? ಮಿಡಲ್ ಕ್ಲಾಸ್ ಆಗಿದ್ದ ಇಂಚರ ಮೇಲೆ ಬರದ ಪ್ರೀತಿ ಈಗ ಬಂದಿದೆ ಅಂದರೆ ಅದಕ್ಕೆ ಕಾರಣ ಸ್ಟೇಟಸ್ ಅಲ್ಲ ತಾನೇ ಎಂದು ವ್ಯಂಗ್ಯವಾಗಿ ಕೇಳಿದಳು. ಅಂದು ಇಂಚರ ಇದ್ದ ಪರಿಸ್ಥಿತಿಯಲ್ಲಿ ಇಂದು ವಿವಾನ್ ನಿಂತಿದ್ದ. ಅಂದು ಅವಮಾನ ಮಾಡುವ ಸರದಿ ವಿವಾನ್ದಾಗಿದ್ದರೆ ಇಂದು ಇಂಚರಾದಾಗಿತ್ತು. ಅವಳ ಮಾತುಗಳಿಂದ ಕುಸಿದು ಹೋಗುವಂತೆ ಆಗಿತ್ತು ವಿವಾನ್ಗೆ. ಈ ಮಾತನ್ನು ಇಂಚರ ಹೇಳಬಹುದು ಎಂದು ಈಗಾಗಲೇ ಊಹಿಸಿದ್ದರೂ ಸಹ ಇಂಚರ ಬಾಯಿಯಿಂದ ಕೇಳಿ ವಿಪರೀತ ಸಂಕಟವಾಯಿತು ಅವನಿಗೆ. ಹಾಗೆ ತಾನು ಇದೇ ಮಾತನ್ನು ಇಂಚರಾಗೆ ಹೇಳಿದಾಗ ಅವಳಿಗೆ ಎಷ್ಟು ನೋವಾಗಿರಬಹುದು ಎನ್ನುವುದು ಸಹ ಅರ್ಥವಾಗಿತ್ತು. ಸ್ವಲ್ಪ ಸಮಯದ ನಂತರ ಸಾವರಿಸಿಕೊಂಡ ವಿವಾನ್, ಪ್ಲೀಸ್ ಇಂಚರ, ಹಾಗೆಲ್ಲ ಮಾತಾಡಬೇಡ. ನೀನು ಶ್ರೀಮಂತೆ ಅನ್ನೋದು ಗೊತ್ತಾದ ಮೇಲೆ ಹುಟ್ಕೊಂಡಿರೋ ಪ್ರೀತಿ ಅಲ್ಲ ಇದು. ಪ್ಲೀಸ್ ಹಾಗೆಲ್ಲ ಹೇಳಬೇಡ, ಕೇಳೋಕೆ ತುಂಬ ನೋವಾಗುತ್ತೆ ಎಂದವನ ಕಣ್ಣು ತುಂಬಿ ಬಂದಿತು. ಅವನ ಕಣ್ಣೀರು ನೋಡಿ ತನ್ನ ಕೋಪವನ್ನು ಕಮ್ಮಿ ಮಾಡಿಕೊಂಡ ಇಂಚರ, ನೋಡು, ಹಿಂದಿನ ವಿಷಯವನ್ನು ಕೆದಕಿ ಈಗ ತಿಳಿಯಾಗಿರೋ ಮನಸ್ಸನ್ನು ಮತ್ತೆ ಹಾಳು ಮಾಡ್ಕೊಳ್ಳೋಕೆ ನನಗಿಷ್ಟ ಇಲ್ಲ. ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊ. ನಿನ್ನ ಮೇಲೆ ಇದ್ದ ಪ್ರೀತಿ ಯಾವತ್ತೋ ಸತ್ತೋಗಿದೆ. ಅದನ್ನು ಮರೆತು ನನ್ನ ಜೀವನದಲ್ಲಿ ನಾನು ಮುಂದುವರಿಯುತ್ತಿದ್ದೀನಿ. ಹಾಗೆ ಈ ಕಾಂಪಿಟೇಷನ್ ಮುಗಿದ ಮೇಲೆ ನಾನು ನನ್ನ ಅಪ್ಪ ತೋರಿಸಿದ ಹುಡುಗನ ಜೊತೆ ಮದುವೆ ಆಗಬೇಕು ಎಂದು ನಿರ್ಧಾರ ಕೂಡ ಮಾಡಿದ್ದೀನಿ. ಸೊ ಮತ್ತೆ ನನ್ನ ಎದುರು ಬಂದು ತೊಂದರೆ ಕೊಡಬೇಡ ಎಂದು ಹೇಳಿ ಅವನ ಉತ್ತರಕ್ಕೂ ಕಾಯದೆ ಅಲ್ಲಿಂದ ಹೊರಟು ಹೋದಳು ಇಂಚರ.
ಇಂಚರ ಮಾತಿನಿಂದ ವಿವಾನ್ಗೆ ಬೇಸರದ ಜೊತೆಗೆ ತನ್ನನ್ನು ಮರೆತು ಬೇರೆ ಮದುವೆ ಆಗಲು ಒಪ್ಪಿಗೆ ಕೊಟ್ಟಿದ್ದಾಳೆ ಎಂದು ಕೇಳಿ ಶಾಕ್ ಆಗಿತ್ತು. ನಂತರ ಹೇಗಾದರೂ ಮಾಡಿ ಅವಳಿಗೆ ಪೂರ್ತಿ ವಿಷಯ ತಿಳಿಸಲೇಬೇಕು ಎಂದುಕೊಂಡು ಹತ್ತಿರದಲ್ಲೇ ಒಂದು ಹೋಟೆಲ್ ರೂಮ್ ಬುಕ್ ಮಾಡಿಕೊಂಡು ಅಂದು ರಾತ್ರಿ ಅಲ್ಲೇ ಉಳಿದುಕೊಂಡ. ಮರುದಿನ ಬೆಳಿಗ್ಗೆ ಇಂಚರ ಇದ್ದಲ್ಲಿಗೆ ಬಂದಿದ್ದ. ಹಿಂದಿನ ದಿನದ ಹಾಗೆ ಒಳಗೆ ಹೋಗಿ ಕರೆದುಕೊಂಡು ಬರೋದು ಯಾಕೋ ಸರಿ ಬರಲಿಲ್ಲ. ತನ್ನ ಬಗ್ಗೆ ಎಲ್ಲರೂ ತಪ್ಪು ತಿಳಿದುಕೊಳ್ಳುವ ಸಾಧ್ಯತೆ ಇದೆ ಎಂದುಕೊಂಡು ಅವಳು ಹೊರಗೆ ಬರೋವರೆಗೂ ಅಲ್ಲೇ ನಿಂತು ಕಾಯತೊಡಗಿದನು. ಒಂದು ಗಂಟೆಯ ನಂತರ ಶಿಲ್ಪಾಳ ಜೊತೆ ಹೊರಗೆ ಬಂದ ಇಂಚರಾಳನ್ನು ನೋಡಿ ಅವಳನ್ನು ಮಾತನಾಡಿಸೋ ಪ್ರಯತ್ನ ಮಾಡುತ್ತಾನೆ. ಆದರೆ ಅವನ ಕಡೆ ತಿರುಗಿಯೂ ನೋಡದೆ ಹೋಗಿದ್ದಳು ಇಂಚರ. ಸುಮಾರು ನಾಲ್ಕು ದಿನದಿಂದ ಇದೇ ಆಗಿತ್ತು ವಿವಾನ್ಗೆ. ಅವಳಿಗೋಸ್ಕರ ಬೆಳಿಗ್ಗೆಯಿಂದ ಸಂಜೆವರೆಗೂ ಕಾದು ಅವಳನ್ನು ಮಾತನಾಡಿಸೋ ಪ್ರಯತ್ನ ಮಾಡೋದು, ಬೇರೆ ಬೇರೆ ಸಿಮ್ಗಳಲ್ಲಿ ಅವಳಿಗೆ ಕಾಲ್ ಮಾಡೋದು, ಹೀಗೆ ನಾಲ್ಕು ದಿನಗಳಿಂದ ಅವಳ ಹಿಂದೆ ಎಷ್ಟು ಅಲೆದರೂ ಯಾವ ಪ್ರಯೋಜನವೂ ಆಗಿರಲಿಲ್ಲ. ನಂತರ ಇಂಚರಾಳ ಬೆಸ್ಟ್ ಫ್ರೆಂಡ್ ರಶ್ಮಿಯ ನೆನಪಾಗಿ ಕೊನೆ ಪಕ್ಷ ಅವಳಿಗೆ ಇರೋ ವಿಷಯ ಹೇಳಿ ಇಂಚರಾಳಿಗೆ ವಿಷಯವನ್ನು ಅರ್ಥ ಮಾಡಿಸುವಂತೆ ಕೇಳಿಕೊಳ್ಳಬೇಕು ಎಂದುಕೊಂಡು ಮತ್ತೆ ಬೆಂಗಳೂರಿಗೆ ವಾಪಸ್ ಬಂದಿದ್ದ ವಿವಾನ್. ಅಂದು ಬೆಳಿಗ್ಗೆ ಬೇಗನೆ ಎದ್ದಿದ್ದರಿಂದ ಎಲ್ಲರಿಗೂ ತಾನೇ ಕಾಫಿ ಮಾಡುತ್ತಿದ್ದಳು ರಶ್ಮಿ. ಆಗ ಅಲ್ಲಿಗೆ ಬಂದ ಪದ್ಮ, ಇದೇನಿದು ರಶ್ಮಿ, ನೀನು ಕಾಫಿ ಮಾಡ್ತಾ ಇದ್ದೀಯಲ್ಲ, ನಿನಗೆ ಕೆಲಸಕ್ಕೆ ರೆಡಿ ಆಗಲು ಟೈಮ್ ಆಗಲ್ವಾ, ಬಿಡು ನಾನು ಮಾಡ್ತೀನಿ ಎಂದು ಹೇಳುತ್ತಾ ಅಡುಗೆ ಮನೆ ಒಳಗೆ ಬಂದರು. ಪರವಾಗಿಲ್ಲ ಆಂಟಿ, ಬೇಗ ಎದ್ದಿದ್ನಲ್ಲ ಅದಕ್ಕೆ ಮಾಡಿದೆ ಎಂದು ಅವರ ಕೈಗೆ ಕಾಫಿ ಕಪ್ ಕೊಟ್ಟಳು. ಆಗ ನಗುತ್ತಾ ತೆಗೆದುಕೊಂಡ ಪದ್ಮ ಕಾಫಿಯನ್ನು ಗುಟುಕೇರಿಸಿ, ತುಂಬ ಚೆನ್ನಾಗಿದೆ ರಶ್ಮಿ ಎಂದು ಮತ್ತೆ ಏನನ್ನೋ ನೆನಪಿಸಿಕೊಂಡು, ನಿನ್ನ ಕೈ ಕಾಫಿ ಕುಡ್ದೆ ನಮ್ಮನೆ ಯುವರಾಜರು ನೀನು ಕಾಫಿ ಚೆನ್ನಾಗಿ ಮಾಡಲ್ಲ, ಬೇರೆ ಬ್ರ್ಯಾಂಡ್ ಕಾಫಿ ಪೌಡರ್ ತರ್ಸಮ್ಮ ಅಂದಿದ್ದು ಎಂದು ಹೇಳಿ ನಕ್ಕಾಗ ರಶ್ಮಿ ನಾಚಿಕೆಯಲ್ಲಿ ತಲೆ ತಗ್ಗಿಸಿ, ಆ ಥರ ಏನೂ ಇಲ್ಲ ಆಂಟಿ, ನೀವು ಚೆನ್ನಾಗಿ ಮಾಡ್ತೀರಾ, ಅವರೆಲ್ಲೋ ತಮಾಷೆ ಮಾಡಿರಬೇಕಷ್ಟೆ ಎಂದಳು. ಹಾ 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 ನಾಚಿಕೆ ನೋಡು ಎಂದು ನಕ್ಕು, ಸರಿ ತಗೋ, ಇದನ್ನ ಸಿದ್ದುಗೆ ಕೊಡು, ನಾನು ಅವರಿಬ್ಬರಿಗೂ ಕೊಟ್ಟು ಬರ್ತೀನಿ ಎಂದು ಅವಳ ಕೈಗೆ ಕಾಫಿ ಕಪ್ ಕೊಟ್ಟು ಕಳುಹಿಸಿದರು. ಕಾಫಿ ಕಪ್ ಹಿಡಿದುಕೊಂಡು ಸಿದ್ದು ರೂಮಿಗೆ ಬಂದ ರಶ್ಮಿಗೆ ಆಲ್ರೆಡಿ ರೆಡಿಯಾಗಿ ವಾಚ್ ಹಾಕಿಕೊಳ್ಳುತ್ತಿದ್ದ ಸಿದ್ದುವನ್ನು ನೋಡಿ, ಸಿದ್ಧಾರ್ಥವ್ರೆ ಎಂದು ಬಾಗಿಲಲ್ಲೇ ನಿಂತು ಕರೆದಳು. ಅವಳ ಕೂಗಿಗೆ ಬಾಗಿಲ ಕಡೆ ನೋಡಿದ ಸಿದ್ದು, ಬಂದ್ರಿ ಒಳಗೆ, ಯಾಕಲ್ಲೇ ನಿಂತಿದ್ದೀರಾ ಎಂದು ಕರೆದಾಗ ಒಳಗೆ ಬಂದು ರಶ್ಮಿ ಅವನಿಗೆ ಕಾಫಿ ಕಪ್ ಕೊಟ್ಟಳು. ಏನ್ರಿ ರಶ್ಮಿ, ಇವತ್ತು ಅಮ್ಮನ ಬದಲು ನೀವು ಕಾಫಿ ತಂದಿದ್ದೀರಾ ಎಂದು ಕೇಳುತ್ತಾ ಕಾಫಿ ಗುಟುಕೇರಿಸಿದ.
ಅದು ನಿಮಗೆ ಕಾಫಿ ಕೊಡಲು ನನಗೆ ಹೇಳಿ ಅಂಕಲ್ ಮತ್ತು ಪೂರ್ವಿಗೆ ಆಂಟಿ ಕಾಫಿ ತಗೊಂಡು ಹೋದರು, ಅದಕ್ಕೆ ಬಂದೆ ಎಂದು. ಆಫೀಸ್ಗೆ ಇವತ್ತು ಬೇಗ ಹೋಗ್ತಾ ಇದ್ದೀರಾ, ಹಾಗಾದರೆ ನನ್ನ ಸ್ಕೂಲ್ ತನಕ ಡ್ರಾಪ್ ಮಾಡಲ್ವಾ ಎಂದಳು ಅವನು ಆಲ್ರೆಡಿ ರೆಡಿಯಾಗಿದ್ದರಿಂದ. ಸಾರಿ ರೀ ರಶ್ಮಿ, ಇವತ್ತು ನಿಮ್ಮನ್ನು ಡ್ರಾಪ್ ಮಾಡೋಕ್ಕಾಗಲ್ಲ, ಡ್ರೈವರ್ಗೆ ಹೇಳಿದ್ದೀನಿ, ಇವತ್ತೊಂದು ದಿನ ಅವನ ಜೊತೆ ಹೋಗಿ. ನಾನು ಮತ್ತು ಅಪ್ಪ ಇಂಚರಾಗೆ ನೋಡಿರೋ ಹುಡುಗನನ್ನು ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಅದು ಮುಗಿದ ಮೇಲೆ ಅಲ್ಲಿಂದ ಡೈರೆಕ್ಟಾಗಿ ಆಫೀಸ್ಗೆ ಹೋಗ್ತೀವಿ ಎಂದನು. ಏನು, ಇಷ್ಟು ಬೇಗ ಇಂಚರಾಗಿ ಹುಡುಗನನ್ನು ಹುಡುಕ್ಬಿಟ್ರಾ ಎಂದು ಆಶ್ಚರ್ಯದಲ್ಲಿ ಕೇಳಿದವಳಿಗೆ, ಹುಡುಗ ಇನ್ನೂ ಫಿಕ್ಸ್ ಆಗಿಲ್ಲ ಕಣ್ರಿ, ಜಸ್ಟ್ ಅವನನ್ನು ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಷ್ಟೆ. ಒಂದು ವೇಳೆ ಅವನು ನಮಗಿಷ್ಟ ಆದರೆ ಆಮೇಲೆ ಇಂಚರಾಗೆ ಹೇಳಿ ಅವಳಿಗೂ ಇಷ್ಟ ಆದ ನಂತರವೇ ನಂತರವಷ್ಟೇ ಮುಂದುವರೆಯೋದು ಎಂದು ಕಾಫಿ ಕಪ್ ಅವಳ ಕೈಗೆ ಇಟ್ಟನು. ನೋಡಿ ಸಿದ್ಧಾರ್ಥವ್ರೆ, ಹುಡುಗ ತುಂಬ ಶ್ರೀಮಂತ ಅಲ್ದಿದ್ರೂ ಪರವಾಗಿಲ್ಲ, ಆದರೆ ಒಳ್ಳೆ ಹುಡುಗ ಆಗಿರಬೇಕು, ಯಾವುದೇ ಥರ ಕೆಟ್ಟ ಅಭ್ಯಾಸ ಇರಬಾರ್ದು. ಆಮೇಲೆ ನಮ್ಮ ಇಂಚರನ ತುಂಬ ಪ್ರೀತಿ ಮಾಡಬೇಕು, ಅವಳ ಹಠವನ್ನು ಸಹಿಸೋ ತಾಳ್ಮೆ ಇರಬೇಕು, ಅವಳನ್ನು ತುಂಬ ಕೇರ್ ಮಾಡಬೇಕು ಎಂದು ಇನ್ನೂ ಹೇಳುತ್ತಿದ್ದವಳ ಮಾತನ್ನು ತಡೆದ ಸಿದ್ದು, ಏನ್ರಿ ಇದು ಇಷ್ಟು ಉದ್ದಲ್ಲಿ ಇಷ್ಟು ಹೇಳ್ತಿದ್ದೀರಾ, ಫಸ್ಟ್ ಮೀಟಲ್ಲೇ ಇದೆಲ್ಲ ಹೇಗ್ರಿ ಗೊತ್ತಾಗುತ್ತೆ ಎಂದವನು ಮತ್ತೆ ಏನನ್ನೋ ನೆನಪಿಸಿಕೊಂಡು, ನಾನು ತುಂಬ ದಿನದಿಂದ ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕು ಅಂದ್ಕೊಂಡಿದ್ದೆ ಎಂದನು. ಏನು? ಅಲ್ಲ, ಇಂಚರ ಬಗ್ಗೆ ಇಷ್ಟೆಲ್ಲ ಕೇರ್ ಮಾಡೋ ನೀವು ಅವಳು ಈಗಲೇ ಮದುವೆ ಆಗಲ್ಲ ಅಂದರು ಯಾಕ್ರಿ ನಮ್ಮ ಮದುವೆ ದಿನಾನೇ ಅವಳು ಸಹ ಮದುವೆ ಆಗಬೇಕು ಅಂತ ಫೋರ್ಸ್ ಮಾಡಿದ್ರಿ? ಮದುವೆ ಯಾವಾಗ ಆಗಬೇಕು ಅನ್ನೋದು ಅವ್ರವ್ರ ಇಷ್ಟ, ನೀವು ಹಾಗೆ ಫೋರ್ಸ್ ಮಾಡಿದ್ದು ನನಗಿಷ್ಟ ಆಗಲಿಲ್ಲ ಎಂದನು. ಅದು ಏನೂ ಇಲ್ಲ, ನಾನೇನು ನಮ್ಮ ಮದುವೆ ದಿನಾನೇ ಅವಳ ಮದುವೆ ಸಹ ಆಗಬೇಕು ಅಂತ ಫೋರ್ಸ್ ಮಾಡಲಿಲ್ಲ, ಅವಳು ಯಾವಾಗ ಮದುವೆ ಆಗ್ತಾಳೋ ಅಂದು ನಾವು ಸಹ ಆಗ್ತೀವಿ ಅಂತ ಹೇಳಿದೆ ಅಷ್ಟೆ ಎಂದು ಹೇಳಿದಳು ರಶ್ಮಿ. ಸಾಕು ಸುಮ್ಮನಿರ್ರಿ, ನಮ್ಮ ಮದುವೆನ ಮುನ್ ಮುಂದೆ ಹಾಕೋಕೆ ಅವಳು ಒಪ್ಪಲ್ಲ ಅಂತ ಗೊತ್ತಿದ್ದೇ ನೀವು ಅವಳ ಮೇಲೆ ಪ್ರೆಷರ್ ಕ್ರಿಯೇಟ್ ಮಾಡಿದ್ರಿ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ನನಗೆ ಗೊತ್ತಿರೋ ಹಾಗೆ ಮುಂಚೆ ಇಬ್ಬರು ಒಂದೇ ಸಾರಿ ಮದುವೆ ಆಗಬೇಕು ಅನ್ನೋ ಯಾವ ಆಸೆನೂ ಇರಲಿಲ್ಲ ನಿಮಗೆ. ಬಟ್ ಇದ್ದಕ್ಕಿದ್ದ ಹಾಗೆ ಯಾಕೆ ನಿರ್ಧಾರ ಅನ್ನೋದನ್ನು ನಾನು ಕೇಳ್ತಾ ಇರೋದು. ಅದೂ ಅಲ್ಲದೆ ಮದುವೆ ವಿಷಯಕ್ಕೆ ಬಂದರೆ ಅಪ್ಪನನ್ನೇ ಎದುರು ಹಾಕಿಕೊಂಡು ಮನೆ ಬಿಟ್ಟು ಹೋಗಿದ್ದಳು ಇಂಚರ. ಅಂಥದ್ರಲ್ಲಿ ನೀವು ಹೇಳಿದ ತಕ್ಷಣ ಅಷ್ಟು ಸುಲಭವಾಗಿ ಹೇಗೆ ಒಪ್ಕೊಂಡ್ಲು? ನಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇರೋ ಅಂಥ ಸೀಕ್ರೆಟ್ ನಿಮ್ಮಿಬ್ಬರ ಮಧ್ಯ ಇದೆ ಅಂತ ನನಗನ್ನಿಸ್ತಿದೆ. ಹೇಳಿ, ಇಬ್ಬರು ಸೇರಿಕೊಂಡು ಎಲ್ಲರಿಂದ ಏನು ವಿಷಯ ಮುಚ್ಚಿಡ್ತಿದ್ದೀರಾ ಎಂದು ಗಂಭೀರವಾಗಿ ಕೇಳಿದನು. ಮುಂದುವರಿಯುವುದು.